Hi all, welcome back to Darshanminutha YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಕಾಬೂಲ್ ಕಡಲೆನ ಬಳಸ್ಕೊಂಡು ಕಾಬೂಲ್ ಚನ್ನ ಮಸಾಲ ಅಥವಾ ಕಾಬೂಲ್ ಕರಿ ಅಂತಾನೆ ಹೇಳ್ಬೋದು ಮಾಡ್ತಾ ಇದ್ದೀನಿ. ಇದನ್ನ ಮಾಡೋಕೆ ನಾನು ನೈಟೇನೆ ಕಾಬೂಲ್ ಕಡಲೆನ ನೆನೆಸಿ ಎತ್ತಿಟ್ಕೊಂಡಿದ್ದೆ. ನೈಟ್ ನೆನೆಸಿದ್ರೆ ಸಾಕು, ಆರಾಮಾಗಿ ಬೆಳಗ್ಗೆ ಮಾಡ್ಕೋಬೋದು. ಇವಾಗ ಅದನ್ನೆಲ್ಲ ನೀಟಾಗಿ ಕಾಬೂಲ್ ಕಡಲೆನ ವಾಶ್ ಮಾಡಿಬಿಟ್ಟು ಅದಕ್ಕೆ ಎಷ್ಟು ಬೇಕೋ ರುಚಿಗೆ ಅಷ್ಟು ಉಪ್ಪನ್ನ ಹಾಕೊಂಡು, ಇದು ಬೇಯೋಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟು ಒಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನು ಇದನ್ನ ಒಂದರಿಂದ ಎರಡು ವಿಷಲ್ನ ತಗೋ ಕೂಗಿಸ್ಕೋತೀನಿ. ಅಂದ್ರೆ ನೈಟ್ ನೆನ್ಸಿರ್ತೀವಲ್ವ, ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಆರಾಮಾಗಿ ಅದೆಲ್ಲ ನೀಟಾಗಿ ಬೆಂದಿರುತ್ತೆ. ಅದನ್ನ ಕೂಗೋಕೆ ಇಟ್ಬಿಟ್ಟು ಅಷ್ಟ್ರಲ್ಲಿ ನಾನಿಲ್ಲಿ ಪೂರಿ ಮಾಡ್ಕೊತಾ ಇದ್ದೀನಲ್ವ ಇದ್ರ ಜೊತೆಗೆ ಇದ್ರ ಜೊತೆಗೆ ಪೂರಿ ಮಾಡ್ಕೊಳ್ಳೋದ್ರಿಂದ ನಾನು ಇಲ್ಲಿ ಪೂರಿ ಹಿಟ್ಟನ್ನು ಕೂಡ ನೀಟಾಗಿ ಕಲಸಿಟ್ಕೊಂಡಿದ್ದೀನಿ. ಇದಕ್ಕೆ ಮಾಡ್ಕೊಳ್ಳೋಕೆ ನಾನು ಮೈದಾ ಹಿಟ್ಟು, ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆನ ಸೇರಿಸ್ಕೊಂಡು ಈ ರೀತಿಯಾಗಿ ಸಾಫ್ಟ್ ಆಗಿ ಕಲಸಿ ಎತ್ತಿಟ್ಕೊಂಡಿದ್ದೀನಿ. ಇದೆಲ್ಲಾನು ಕೂಡ ಕಲಸೋ ಅಷ್ಟರಲ್ಲಿ ಕಾಬೂಲ್ ಕಡಲೆನೂ ಕೂಡ ಚೆನ್ನಾಗಿ ಬೆಂದಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದನ್ನ ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಆರಾಮಾಗಿ ಬೆಂದ್ಬಿಡುತ್ತೆ. ಇದೆಲ್ಲಾನು ಕೂಡ ಆದ್ಮೇಲೆ ಇವಾಗ ಅದನ್ನ ಕರಿ ಮಾಡ್ಕೊಳ್ಳೋಕೆ ಒಂದು ಮಸಾಲೆನ ರುಬ್ಕೋಬೇಕಾಗುತ್ತೆ. ಅದನ್ನ ರುಬ್ಕೊಳ್ಳೋಕೆ ನಾನಿಲ್ಲಿ ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದ್ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಗೋಡಂಬಿ, ಗಸಗಸೆ, ಹಸಿರು ಮೆಣಸಿನ್ಕಾಯಿ ಮತ್ತೆ ಶುಂಠಿನ ತಗೊಂಡಿದ್ದೀನಿ. ನಾವು ಇಲ್ಲಿ ಒಂದ್ ಎರಡರಿಂದ ಮೂರು ಜನಕ್ಕೆ ಮಾಡ್ಕೊಂತ ಇರೋದಕ್ಕೆ ಇಷ್ಟು ಕ್ವಾಂಟಿಟಿಲಿ ತಗೊಂಡಿದ್ದೀನಿ. ನೀವು ಜಾಸ್ತಿ ಜನಕ್ಕೆ ಮಾಡ್ಕೊಂತೀರಾ ಅಂದ್ರೆ ಈರುಳ್ಳಿ, ಟೊಮೊಟೊ ಎಲ್ಲಾನು ಕೂಡ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಲಿ ತಗೋಬಹುದು. ಇವಾಗ ಏನ್ ಮಾಡ್ಬೇಕು ಅಂದ್ರೆ ಮೊದ್ಲಿಗೆ ಒಂದು ಜಾರ್ನ ತಗೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಗೋಡಂಬಿ ಮತ್ತೆ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಗಸಗಸೆ ಇಷ್ಟನ್ನು ಹಾಕೊಂಡು ಸ್ವಲ್ಪ ನೀರ್ನ ಹಾಕ್ಬಿಟ್ಟು ಇದನ್ನ ಮೊದಲು ಪೇಸ್ಟ್ ಮಾಡ್ಕೊಂಡ್ ಬರ್ಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಪೇಸ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ಇಷ್ಟು ಫಸ್ಟ್ ಇದನ್ನೆಲ್ಲ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಇದೆಲ್ಲ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ ನಂತರ ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಟೊಮೊಟೊನ ಕಟ್ ಮಾಡ್ಕೊಂಡಿದ್ನಲ್ವ ಅದನ್ನ ಸೇರಿಸ್ಕೊಂಡು ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಟೊಮೊಟೊನೇ ನೀರಾಗ್ಬಿಡುತ್ತೆ. ಸೊ ಹಂಗಾಗಿ ಇದನ್ನ ಹಂಗೆ ಪೇಸ್ಟ್ ಮಾಡ್ಕೊಂಡ್ ಬರ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಈ ತರ ಪೇಸ್ಟ್ನ ರೆಡಿ ಮಾಡಿ ಎತ್ತಿಟ್ಕೋಬೇಕು. ಇದೆಲ್ಲ ಮಾಡ್ಕೊಂಡ್ಮೇಲೆ ಒಲೆ ಮೇಲೆ ಒಂದು ಬಾಣ್ಲಿನ ಇಟ್ಕೊಂಡು ಬಾಣ್ಲಿಗೆ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆನ ಹಾಕೋಬೇಕು. ಎಣ್ಣೆ ಕಾದಾದ ನಂತರ ಜೀರಿಗೆ, ಒಂದೇ ಒಂದು ಏಲಕ್ಕಿನ ಹಾಕೊಂಡು ಮತ್ತೆ ಒಂದು ಬೌಲಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿನ ಸೇರಿಸ್ಕೊಂತ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ಬೇಕು. ಅಲ್ಲಿವರೆಗೂ ನಾವು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಈರುಳ್ಳಿನೂ ಕೂಡ ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ. ಅದೆಲ್ಲ ಫ್ರೈ ಆಗಿದ ನಂತರ ನಾನಿಲ್ಲಿ ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂತ ಇದ್ದೀನಿ. ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಒಂದು ಐದು ಸೆಕೆಂಡ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ಇದಕ್ಕೆ ನಾನು ಇವಾಗ ಒಂದು ಅರ್ಧ ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಕುಕ್ ಮಾಡ್ಕೊಳ್ಳಿ. ಇವಾಗ ಟೊಮೊಟೊ ಎಲ್ಲ ಸಾಫ್ಟ್ ಆಗಿ ಕುಕ್ ಆಗಿ ಬೆಂದ್ಮೇಲೆ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನ ನೀಟಾಗಿ ಹಾಕೊಂಡು ಹಸಿ ವಾಸನೆ ಹೋಗ್ಬೇಕು ಅಲ್ಲಿವರೆಗೂ ನಾವು ಇದನ್ನ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ, ಅಂದ್ರೆ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವ್ ಯಾವ್ದನ್ನು ಕೂಡ ಫ್ರೈ ಮಾಡಿ ಸೇರ್ಸಿಲ್ಲ, ಎಲ್ಲ ಹಸಿದಾಗೆ ಸೇರ್ಸಿರೋದ್ರಿಂದ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನಾನು ಇಲ್ಲೆಲ್ಲ ಚೆನ್ನಾಗಿ ನೀಟಾಗಿ ಕೈಲಿ ಮಿಕ್ಸ್ ಮಾಡ್ಕೊಂಡು ಒಂದ್ ಲಿಡ್ನ ಕ್ಲೋಸ್ ಮಾಡಿ ಒಂದ್ ಐದ್ ನಿಮಿಷ ಎಣ್ಣೆ ಬಿಡ್ಕೊಂಡ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ರೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡ್ ಬಂದ್ಬಿಟ್ರೆ ಇದು ಆರಾಮಾಗಿ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದೆಲ್ಲ ಕುದಿಯೋ ಹಂತದಲ್ಲಿ ನೀಟಾಗಿ ಇನ್ನೊಮ್ಮೆ ಕೈ ಆಡ್ಕೋಬೇಕಾಗುತ್ತೆ. ಪಲ್ಯ ಎಲ್ಲಾನು ಅಂದ್ರೆ ಅದು ಗ್ರೇವಿ ಇರುತ್ತಲ್ಲ ಅದೆಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಮಿಕ್ಸ್ ಆಗಿದ ನಂತರ ನಾನಿಲ್ಲಿ ಒಂದು ಕಾಲ್ ಕಪ್ ಅಷ್ಟು ಮಾತ್ರ ನೀರ್ನ ಸೇರಿಸ್ಕೊಂತ ಇದ್ದೀನಿ. ನಿಮಗೆ ಗ್ರೇವಿ ಜಾಸ್ತಿ ಸ್ವಲ್ಪ ತೆಳ್ಳಗ್ ಬೇಕು ಅಂದ್ರೆ ನೀರ್ನ ಇನ್ನೊಂದ್ ಸ್ವಲ್ಪ ಸೇರಿಸ್ಕೋಬಹುದು, ಬಟ್ ನನ್ಗೊಂದ್ ಸ್ವಲ್ಪ ಗಟ್ಟಿನೇ ಬೇಕು. ಸೊ ಹಂಗಾಗಿ ನಾನಿಲ್ಲಿ ಒಂದು ಕಾಲ್ ಕಪ್ನಷ್ಟು ಸೇರಿಸ್ಕೊಂತ ಇದ್ದೀನಿ. ನೀವು ಒಂದು ಅರ್ಧ ಕಪ್ ಅಷ್ಟು ಮಾತ್ರ ಸೇರಿಸ್ಕೊಳ್ಳಿ. ಇದೆಲ್ಲಾನು ಸೇರಿಸ್ಕೊಂಡು ಒಂದ್ ಐದ್ ನಿಮಿಷ ಅದನ್ನ ಕುದಿಸ್ಕೋಬೇಕಾಗತ್ತೆ. ಅದೆಲ್ಲ ಕುದ್ದ ಮೇಲೆ ನೆನ್ಸಿರೋ ಕಾಬೂಲ್ ಕಡ್ಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಈ ಕಾಬೂಲ್ ಕಡಲೆ ಜೊತೆ ಆಲೂಗಡ್ಡೆನೂ ಕೂಡ ಒಂದು ಮೀಡಿಯಂ ಸೈಜ್ ಅಲ್ಲಿ ಕಟ್ ಮಾಡ್ಕೊಂಡು ಕಾಬೂಲ್ ಕಡಲೆ ಆಲೂಗಡ್ಡೆ ಎರಡನ್ನೂ ಕೂಗಿಸ್ಬಿಟ್ ಬೇಕಾದ್ರೂ ಪಲ್ಯ ಮಾಡ್ಕೋಬಹುದು, ಇಲ್ಲ ಬರೀ ಕಾಬೂಲ್ ಕಡಲೆಲೇನೆ ಮಾಡ್ಕೊಂತೀನಿ ಅಂದ್ರೂ ಕೂಡ ಮಾಡ್ಕೋಬಹುದು. ಇದೆಲ್ಲಾನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಇವಾಗ ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿರ್ತೀವಿ, ನಿಮ್ಗೆ ಖಾರ ನೋಡಿಬಿಟ್ಟು ನೀವು ಖಾರನ ಸೇರಿಸ್ಕೊಳ್ಳಿ. ಇದೆರಡನ್ನೂ ಕೂಡ ಹಾಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಧನಿಯಾ ಪೌಡ್ರು ಖಾರದ ಪುಡಿ ನೀಟಾಗಿ ಮಿಕ್ಸ್ ಆಗ್ಬೇಕು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಐದ್ ನಿಮಿಷ ಕುದಿಯೋಕ್ ಬಿಡ್ಬೇಕಾಗುತ್ತೆ. ಇವಾಗ ಇದು ಕುದೀತಾ ಇದೆ. ಇದು ಕುದಿಯೋ ಹಂತದಲ್ಲಿ ನಾನು ಇವಾಗ ಉಪ್ಪು ಬೇಕನ್ಸಿದ್ರೆ ಹಾಕೋತೀನಿ, ಯಾಕಂದ್ರೆ ಕಾಬೂಲ್ ಕಡ್ಲೆನ ಬೇಯಿಸ್ಬೇಕಾದ್ರೂ ಕೂಡ ಉಪ್ಪನ್ನ ಹಾಕಿರ್ತೀವಿ, ಚೆನ್ನಾಗಿ ಉಪ್ಪಿಡಿಲಿ ಅಂತ. ಉಪ್ಪನ್ನ ನೋಡಿ ಉಪ್ಪನ್ನ ಸೇರಿಸ್ಕೊಳ್ಳಿ. ಇದೆಲ್ಲಾನು ಕೂಡ ಉಪ್ಪನ್ನ ಹಾಕೊಂಡ್ಮೇಲೆ ಲಾಸ್ಟಿಗೆ ನಾನು ಇವಾಗ ಸ್ವಲ್ಪ ಚನ್ನ ಮಸಾಲ ಅಥವಾ ಚೋಲೆ ಮಸಾಲ ಅಂತ ಬರುತ್ತೆ, ಇದೇ ಮೇನ್ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಇದನ್ನ ಹಾಕೋದ್ರಿಂದ. ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಬಿಟ್ಟು ಇದನ್ನೆಲ್ಲಾನು ಉಪ್ಪು ಚನ್ನ ಮಸಾಲೆ ಎಲ್ಲ ನೀಟಾಗಿ ಕಾಬೂಲ್ ಕಡಲೆಗೆ ಇಟ್ಕೊಳಂಗೆ ಒಂದ್ ಐದ್ ನಿಮಿಷ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಒಂದ್ ಐದ್ ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇದೊಂದ್ ಐದ್ ನಿಮಿಷ ಕುದಿಯೋಕ್ ಬಿಟ್ಬಿಟ್ರೆ ಕಾಬೂಲ್ ಕಡಲೆ ಕರಿ ಅಥವಾ ಕಾಬೂಲ್ ಚನ್ನ ಮಸಾಲ ಅನ್ನೋದು ರೆಡಿನೇ ಆಗೋಗ್ಬಿಡುತ್ತೆ. ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂತ ಇದ್ದೀನಿ. ಇದು ಆಪ್ಷನಲ್, ಬೇಕಂದ್ರೆ ಹಾಕೊಳ್ಳಿ, ಬಟ್ ಕೊತ್ತಂಬರಿ ಸೊಪ್ಪು ಚೆನ್ನಾಗಿರುತ್ತೆ ತಿನ್ನೋಕೆ. ಸೊ ಹಂಗಾಗಿ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದ್ ಐದ್ ನಿಮಿಷ ಇನ್ನ ಕುದಿಯೋಕ್ ಬಿಟ್ಬಿಟ್ರೆ ಚೆನ್ನಾಗಿ ಟೇಸ್ಟಿ ಆಗಿರೋ ಕಾಬೂಲ್ ಕಡಲೆ ಕರಿ ಅಥವಾ ಕಾಬೂಲ್ ಚನ್ನ ಮಸಾಲ ರೆಡಿನೇ ಆಗೋಗ್ಬಿಡುತ್ತೆ. ನನ್ಗೆ ಗ್ರೇವಿ ಇಷ್ಟೇ ಸಾಕು ಅನ್ನಿಸ್ತು, ಸೊ ಹಂಗಾಗಿ ನಾನು ಇಷ್ಟೇ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಗ್ರೇವಿ ಜಾಸ್ತಿ ಕಂಟಿಸ್ ಕನ್ಸಿಸ್ಟೆನ್ಸಿಲಿ ಬೇಕು ಅಂತಂದ್ರೆ ನೀವು ಇನ್ನೊಂದ್ ಸ್ವಲ್ಪ ನೀರ್ನ ಹಾಕೋಬಹುದು. ಇಷ್ಟನ್ನು ಕೂಡ ಹಾಕೊಂಡ್ರೆ ಕಾಬೂಲ್ ಕಡಲೆ ಕರಿ ರೆಡಿನೇ ಆಗುತ್ತೆ. ಇದ್ರ ಜೊತೆಗೆ ನಾನಿವತ್ತು ಪೂರಿನ ಮಾಡ್ಕೊಂಡಿದ್ದೆ. ನೀವು ಚಪಾತಿ, ದೋಸೆ, ರೊಟ್ಟಿ ಏನ್ ಬೇಕಾದ್ರೂ ಮಾಡ್ಕೋಬಹುದು. ನಾನಿವತ್ತು ಪೂರಿನ ಮಾಡ್ಕೊಂಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಪೂರಿ ಯಾವ ರೀತಿ ಉಬ್ಬಿ ಬರ್ತಾ ಇದೆ ಅಂತ. ಈ ರೀತಿ ಪೂರಿ ಉಬ್ಬಿ ಬರ್ಬೇಕು ಅಂದ್ರೆ ನಾವು ಮೈದಾ ಹಿಟ್ಟು, ಗೋಧಿ ಹಿಟ್ಟನ್ನ ಎರಡನ್ನೂ ಕೂಡ ಈಕ್ವಲ್ ಅಲ್ಲಿ ಹಾಕೊಂಡು ಸ್ವಲ್ಪ ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಇಷ್ಟನ್ನು ಕೂಡ ಹಾಕಿ ಚೆನ್ನಾಗಿ ಸಾಫ್ಟ್ ಆಗಿ ಅದನ್ನ ಡಾಫ್ನ ಮಾಡಿ ರೆಡಿ ಮಾಡಿ ಒಂದು ಕಾಲ್ ಗಂಟೆ ಚೆನ್ನಾಗಿ ನೆನೆಗ್ ಬಿಟ್ರೆ ಇದೇ ತರ ಎಲ್ಲಾ ಪೂರಿನೂ ಕೂಡ ಉಬ್ಬಿ ಬರ್ತವೆ. ನೀವು ಕೂಡ ಮನೇಲಿ ಈ ಟ್ರಿಕ್ ನ ಒಂದ್ಸಲ ಯೂಸ್ ಮಾಡಿ ನೋಡಿ, ಪೂರಿ ಸಖತ್ತಾಗಿ ಉಬ್ಬಿ ಬರುತ್ತೆ. ಇದೊಂದೇ ಪೂರಿ ಅಂತ ಅಲ್ಲ, ನಾನು ಮಾಡ್ಕೊಂಡಿದ್ದ ಎಲ್ಲಾ ಪೂರಿನೂ ಕೂಡ ಉಬ್ಬಿ ಉಬ್ಬಿ ಬರ್ತಾ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಈಗ ಎರಡನೇ ಪೂರಿನೂ ಕೂಡ ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಅಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ಪೂರಿ ಜೊತೆ ಕಾಬೂಲ್ ಚನ್ನ ಮಸಾಲ ಅಥವಾ ಕಾಬೂಲ್ ಕರಿನ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಅಂಡ್ ಈ ವಿಡಿಯೋ ಇಷ್ಟ ಆದ್ರೆ ನೀವು ಪ್ಲೀಸ್ ಒಂದು ಲೈಕ್ ಮಾಡಿ. ಅಂಡ್ ಮನೇಲಿ ಮಿಸ್ ಮಾಡ್ದಲೆ ಈ ಕಾಬೂಲ್ ಕಡಲೆ ಕರಿ ಅಥವಾ ಚನ್ನ ಮಸಾಲಾನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ ತುಂಬಾ ಸಖತ್ತಾಗಿತ್ತು ಅಂತಾನೆ ಹೇಳ್ತೀನಿ. ಅಂಡ್ ನೀವು ಟ್ರೈ ಮಾಡಿದ್ದು ಯಾವ ರೀತಿ ಬಂದಿತ್ತು, ನಿಮ್ಗೆ ಟೇಸ್ಟ್ ಹೇಗೆ ಅನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೆ ತುಂಬಾ thanks. And ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.